KALBURGI ನಗರದ ಎಲ್ಲಾ BUSSTOP ಹತ್ತಿರ ಶೌಚಾಲಯ ನಿರ್ಮಿಸಿ ಆಯುಕ್ತರಿಗೆ ಮನವಿ. ಕಲಬುರಗಿ ನಗರದಲ್ಲಿ ಭಾರತೀಯ ಯುವ ಸೈನ್ಯದ ವತಿಯಿಂದ ಮಲ್ಲಿಕಾರ್ಜುನ್ ಚಿಂಚನಸೂರ್ ಅವರ ನೇತೃತ್ವದಲ್ಲಿ kalburgi mahanagara palika ಆಯುಕ್ತರಿಗೆ ವಾರ್ಡ್ ನಂಬರ್ 23 ಜಂಬೂ ಬಜಾರ್ನಲ್ಲಿ ತಕ್ಷಣವೇ ಸಾರ್ವಜನಿಕ ಶೌಚಾಲಯ ಮತ್ತು ನಗರದ ಎಲ್ಲಾ BUSSTOP ಹತ್ತಿರ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿದ್ಯಾರ್ಥಿನಿಯರು, ಮಹಿಳೆಯರು ಮತ್ತು ವಯೋವೃದ್ಧರು ತಾಸುಗಟ್ಟಲೆ ಬಸ್ಸಿಗಾಗಿ ಕಾಯಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಬಹಳ ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಕೂಡಲೇ ಕಲಬುರಗಿ ನಗರದಲ್ಲಿರುವಂತಹ ಎಲ್ಲ BUSSTOP ಹತ್ತಿರ ಶೌಚಾಲಯ ನಿರ್ಮಾಣ ಮಾಡಬೇಕು. ಒಂದು ವೇಳೆ ಇದರ ಕುರಿತು ಕ್ರಮ ಜರುಗಿಸದೇ ಹೋದರೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಚಿಂಚನಸೂರ್, ಉಪಾಧ್ಯಕ್ಷರಾದ ರಫೀಕ್ ಪಟೇಲ್, ರೋಮಿಯೋ, ಬಸವರಾಜ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮತ್ತು ಭಾರತೀಯ ಯುವ ಸೈನ್ಯದ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಧ್ವನಿ ಎತ್ತಕ್ಕಂಥ ಕೆಲಸ ಏನಂತಂದರೆ, ಕಲಬುರಗಿ ನಗರದಲ್ಲಿ ಬರ್ತಕ್ಕಂಥ ಏನು ವಾರ್ಡ್ ಸಂಖ್ಯೆ 23 ಬಂಬು ಬಜಾರ್ನಲ್ಲಿ ಇವತ್ತು ಆ ಬಂಬು ಬಜಾರ್ ಏನು BUSSTOP ಇದೆ, ಅಲ್ಲಿ 15-20 ಹಳ್ಳಿಯಲ್ಲಿರ್ತಕ್ಕಂಥ ಜನರು ಪ್ರತಿನಿತ್ಯ ಬಸ್ಸಿಗೆ ಬರೋದು ಹೋಗೋದು ಮಾಡ್ತಾರೆ. ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂತಂದರೆ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾಕಂದರೆ ಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಇವತ್ತು ಅಲ್ಲಿ ರೈತರು ಇವತ್ತು ಯಾವುದೇ ಒಂದು ಕಿರಾಣ ಸಾಮಾನು ತರ್ಲಿಕ್ಕಾಗಿರ್ಬೋದು, ಮತ್ತು ಶಾಲೆಗೆ ಇವತ್ತೇನು ಯುವಕರು ಇವತ್ತು ಮರ್ಯಾದೆ ಎಂಬುದು ಬಹಳಷ್ಟು ಮುಖ್ಯ ಇದೆ. ಅದಕ್ಕಾಗಿ ಇವತ್ತು ಅಲ್ಲಿ ಬಾಜುನೇ APMC ಇದೆ, ಅಲ್ಲಿ ಎರಡು ಬಾತ್ರೂಮ್ ಇದೆ, ಸಾರ್ವಜನಿಕರ ಶೌಚಾಲಯ ಇದೆ. ಅದು APMC ರೈತರಿಗೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಉಪಯೋಗ ಆಗ್ತಾಯಿದೆ. ಇಲ್ಲಿ ಏನು ಹಳ್ಳಿಯಲ್ಲಿರ್ತಕ್ಕಂಥ ಜನರು ಮತ್ತು ರೈತರು, ಇವತ್ತು ಸಾರ್ವಜನಿಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಏನು ಬರ್ತಾರ, ಅಲ್ಲಿ ಸುಮಾರು 1,000 2,000 ಜನ ದಿನಾಲೂ ಬಂದು ಹೋಗು ಮಾಡ್ತಾರೆ ಬಂಬು ಬಜಾರ್ ಬಸ್ ಸ್ಟಾಪ್ನಲ್ಲಿ. ಅಲ್ಲಿ ಶೌಚಾಲಯ ಇಲ್ಲ. ಯಾಕಂದರೆ ಇವತ್ತು ಮಹಿಳೆಯರಲ್ಲಿ ಒಂದು ಬಾರ್ ಇದೆ, ಆ ಬಾರಿನ ಪಕ್ಕನೇ ಇವತ್ತು ಕುಂಡ್ರಬೋದು. ಅಲ್ಲಿ ಇವತ್ತು ನಾಚಿಕೆ ಎಂಬುವುದು ಬಹಳಷ್ಟು ಮುಖ್ಯ. ಇವತ್ತು ಮನುಷ್ಯನಿಗೆ ಇವತ್ತು ಏನಾಗಿದೆ ಅಂತಂದರೆ ಮಾನ ಎಂಬುದು ಬಹಳಷ್ಟು ಮುಖ್ಯ ಇದೆ. ಇವತ್ತು ಏಕಿ ಟಾಯ್ಲೆಟ್ ಆಗಿರ್ಬೋದು, ಇವತ್ತು ರೋಡಿನಲ್ಲೇ ಮಾಡ್ತಾ ಇದ್ದಾರೆ ಮಹಿಳೆಯರು. ಇವತ್ತು ಅದು ನಾಚಿಕೆ ಸಂಗತಿ. ಅದಕ್ಕಾಗಿ ಇಲ್ಲಿ ಕಾರ್ಪೊರೇಷನ್ ವತಿಯಿಂದ ಒಂದು ಅಲ್ಲಿ ಜಾಗ ಇದೆ, BUSSTOP ಏನು ಬಸ್ ನಿಂದಿರ್ತದ, ಅಲ್ಲಿ ಒಂದು ಬಸ್ ಸ್ಟಾಪ್ನಲ್ಲಿ ಒಂದು ಜಾಗ ಇದೆ ಸೈಡಿಗೆ. ಅಲ್ಲೇ ಇವತ್ತು ಕಾರ್ಪೊರೇಷನ್ ಇವತ್ತು ವಾರ್ಡ್ ಸಂಖ್ಯೆ 23ರಲ್ಲಿ ಬರ್ತಕ್ಕಂಥ BUSSTOP ಅದು, ಅಲ್ಲೇ ಕೂಡ ಒಂದು ಟಾಯ್ಲೆಟ್ ಅಲ್ಲಿ ಶೌಚಾಲಯ, ಸಾರ್ವಜನಿಕರ ಶೌಚಾಲಯ ಇವತ್ತು ನಿರ್ಮಾಣ ಮಾಡಬೇಕಂತೇಳಿ kalburgi mahanagara palika ಆಯುಕ್ತರಿಗೆ ಇವತ್ತು ನಮ್ಮ ಭಾರತೀಯ ಯುವ ಸೈನ್ಯ ವತಿಯಿಂದ ಇವತ್ತು ಮನವಿ ಕೊಡ್ತಾ ಇದ್ದೇವೆ. ಇನ್ನೊಂದು ಗಂಭೀರ ವಿಷಯ ಏನಂತಂದರೆ, ಕಲಬುರಗಿ ನಗರ ಹೃದಯ ಭಾಗದಲ್ಲಿರ್ತಕ್ಕಂಥ ಮೇನ್ DC office ಕಚೇರಿ ಏನಿದೆ, ಅದ್ರ ಮುಂಭಾಗನೇ ಇವತ್ತು ಟಾಯ್ಲೆಟ್ ಕೆಟ್ಟೋಗಿದೆ. ಅದು ಭೀ ಕಾರ್ಪೊರೇಷನ್ ಕಡೆಯಿಂದ ಇದೆ. ಇಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯವರು ದಿನ ಕಾರ್ಪೊರೇಷನ್ ಆಯುಕ್ತರಾಗಲಿ, DC ಅವರಾಗಲಿ, ಇವತ್ತು ಚಲೋ ಚಲೋ ಅಧಿಕಾರಿಗಳು ಅಲ್ಲಿ ಹೋಗ್ತಾರೆ. ಇವತ್ತು ಅಲ್ಲಿ ಯಾಕೆ ಅದು ಕಣ್ಣಿಗೆ ಕಾಣಲಾಗ್ಯದ? ಅಲ್ಲೂ ಪಕ್ಕ ಒಂದು ಬಸ್ ಸ್ಟಾಪ್ ಇದೆ. ಅಲ್ಲಿ PDA ಕಾಲೇಜ್ಗೆ ಹೋಗೋಂಥ ವಿದ್ಯಾರ್ಥಿಗಳು ಹಳ್ಳಿಲಿಂದ ಬರ್ತಾವೆ. ಇವತ್ತು PUC ಆಗಿರ್ಬೋದು, ಇವತ್ತು ಡಿಗ್ರಿ ಕಾಲೇಜಿನಲ್ಲಿ ಇರ್ತಕ್ಕಂಥ ಸಮಾಜ ಕಲ್ಯಾಣ ಆಫೀಸ್ ಇದೆ ಅಲ್ಲಿ. ಇವತ್ತು ರೋಡಿಗೆ ಆ ಶೌಚಾಲಯ ಇದೆ. ಆ ಶೌಚಾಲಯವೂ ಇವತ್ತು ಕಾರ್ಪೊರೇಷನ್ ಅಧಿಕಾರಿಗಳು ಇವತ್ತು ಕಣ್ಣಿಗೆ ಬಟ್ಟಿ ಕೊಟ್ಕೊಂಡು ಕೂತಾರ. ತಕ್ಷಣವೇ ಇವತ್ತು ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಇವತ್ತು ಕಲಬುರಗಿ ನಗರದಲ್ಲಿ ಸ್ವಚ್ಛತೆ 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 ಅಂತೇಳಿ ಭಾಳಷ್ಟು ಇವತ್ತು ಇವ್ರು ಹೇಳ್ತಾರೆ. ಇವತ್ತು ಕಾರ್ಪೊರೇಷನ್ ಆಯುಕ್ತರು ಇವತ್ತು ಮೊದಲಲ್ಲಿ ಬಂಬು ಬಜಾರ್ ಇರ್ತಕ್ಕಂಥ ಇವತ್ತು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಯಾರು ವಾರ್ಡ್ ಸಂಬಂಧ ಬರ್ತಾರ ಅವರಿಗೆ ತಕ್ಷಣವೇ ಒಂದು ಸಾರ್ವಜನಿಕರ ಶೌಚಾಲಯ ಮಾಡ್ಬೇಕಂತೇಳಿ ನಮ್ಮ ಭಾರತೀಯ ಯುವ ಸೈನ್ಯ ವತಿಯಿಂದ ಇವತ್ತು ಆಗ್ರಹ ಮಾಡ್ತೀನಿ. ಮತ್ತು ಇಲ್ಲಿ DC office ಕಚೇರಿ ಎದುರು ಏನಿದೆ ಅದನ್ನು ಕೂಡ ತಕ್ಷಣವೇ ಮಾಡಬೇಕು. ಇಲ್ಲ ಅಂದರೆ ಮತ್ತೆ ಕಾರ್ಪೊರೇಷನ್ ನಾವು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಗೊಳಿಸ್ಬೇಕಾಗ್ತದೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಧನ್ಯವಾದಗಳು. ನನ್ನ ಹೆಸರು ಮಲ್ಲಿಕಾರ್ಜುನ್ ಚಿಂಚನಸೂರ್, ಭಾರತೀಯ ಸೇನೆ ಜಿಲ್ಲಾಧ್ಯಕ್ಷ.